ಹಲೋ, ಹಾಯ್, ನಮಸ್ಕಾರ ಎಲ್ಲರಿಗೂ. Welcome back to my channel Pushpa's vlogs. ನಾನಿವತ್ತು ಹೋಳಿಗೆ ಯಾವ ರೀತಿ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನಿಲ್ಲಿ ನೀರು ಕಾಯಕ್ಕೆ ಇಟ್ಟಿದ್ದೀನಿ. ನಂತರ 2 ಲೋಟ ಬೇಳೆ ತೊಗೊಂಡಿದ್ದೀನಿ, ತೊಗರಿ ಬೇಳೆ ತೊಗೊಂಡಿದ್ದೀನಿ. ಇದನ್ನ ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಳ್ಬೇಕು 2 ಸತಿ. ನಾನಿಲ್ಲಿ ಇಟ್ಕೊಂಡಿದ್ದೀನಿ. ನೀರು ಈ ರೀತಿ ಕುದಿ ಬರಬೇಕಾಗುತ್ತೆ. ಚೆನ್ನಾಗಿ ಈ ರೀತಿ ಕುದಿ ಬಂದಾದಮೇಲೆ ತೊಳೆದಿರ್ತಕ್ಕಂಥ ಬೇಳೆನ ಹಾಕಿ ಬೇಯಿಸ್ಕೊಳ್ಬೇಕಾಗುತ್ತೆ. ಯಾವುದೇ ಕಾರಣಕ್ಕೂ ಕುಕ್ಕರಲ್ಲಿ ಹಾಕಿ ಬೇಯಿಸಬಾರ್ದು. ಈ ರೀತಿ ಬಾಣಲಿಲೋ ಅಥವಾ ನಾವೊಂದು ಇದರಲ್ಲಿ ಪ್ಯಾನಲ್ಲೋ ಬೇಯಿಸ್ಕೊಳ್ಬೇಕಾಗುತ್ತೆ.
ಅಂದರೆ ಬೆಲ್ಲ ಹಾಕಿದ್ಮೇಲೆ ಬೇಯೋದಿಲ್ಲ, ಹಾಗಾಗಿ ಮೊದಲೇ ನೋಡ್ಕೊಂಡು ಬೇಯಿಸ್ಕೊಳ್ಬೇಕಾಗುತ್ತೆ. ಅಂದರೆ ತೀರಾ ನುಣ್ಣಗೂ ಬೇಯಿಸ್ಕೊಳ್ಳೋಗಿಲ್ಲ, ಮೀಡಿಯಮಾಗಿ ಬೇಯಿಸ್ಕೊಂಡು ಈ ಥರ ನೀರು ಬಸ್ಕೊಳ್ಬೇಕಾಗುತ್ತೆ.
ಬೆಂದಾದಮೇಲೆ ಈ ಥರ ನೀರನ್ನ ಬಸ್ಕೊಳ್ಬೇಕಾಗುತ್ತೆ. ಒಂದು ತೊಟ್ಟು ನೀರಿಲ್ಲದೆ ಇರೋ ಥರ ಬೇಳೆಲಿ ಪ್ಲೇಟ್ ಅದಕ್ಕೆ ಮುಚ್ಚಳ ಹಾಕಿ ಬಗ್ಗಿಸ್ಕೊಳ್ಬೇಕು ಈ ಥರ. ನೋಡಿ, ಒಂದು ಡ್ರಾಪು ನೀರಿರಬಾರ್ದು, ಯಾಕೆಂದರೆ ನಂತರ ಬೆಲ್ಲ ಕೂಡ ಆ್ಯಡ್ ಮಾಡ್ತೀವಲ್ವ, ಹಾಗಾಗಿ
ಬೆಲ್ಲ ಬಿಸಿಗೆ ಹಾಕಿದ ತಕ್ಷಣ ನೀರಿನ ಅಂಶ ಇರೋದ್ರಿಂದ ಬಿಟ್ಕೊಂಬಿಡುತ್ತೆ ಬೇಗ.
ನಾನಿಲ್ಲಿ ನೀಟಾಗೆ ಬಸ್ಕೊಂಡಿದ್ದೀನಿ ಇದನ್ನು, ತೊಗರಿಬೇಳೆನ. ಈಗ ಇದನ್ನು ಗ್ಯಾಸ್ ಮೇಲೆ ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ನ ಉರಿ ಸಣ್ಣಗೆ ಮಾಡಿಟ್ಕೊಳ್ಬೇಕಾಗುತ್ತೆ. ನೋಡಿ, ಬೆಲ್ಲನ ಚಚ್ಚಿಟ್ಕೊಂಡಿದ್ದೀನಿ. ನಾನಿಲ್ಲಿ 2 ಗ್ಲಾಸು ಅಂದರೆ ಅರ್ಧ ಕೆಜಿ ತೊಗರಿಬೇಳೆ ತೊಗೊಂಡಿದ್ದೀನಿ. ಅರ್ಧ ಕೆಜಿ ಬೆಲ್ಲ ಕೂಡ ತೊಗೊಳ್ಬೇಕಾಗುತ್ತೆ. ನಂತರ ಕಾಯಿ, ತೆಂಗಿನಕಾಯಿ ತುರಿನೂ ಸಹ ಇಲ್ಲಿ ಒಂದು ಕಾಯಿ ಹಾಕ್ತಾಯಿದ್ದೀನಿ ನಾನು. ಈ ರೀತಿ ಬೆಲ್ಲ ಎಲ್ಲ ಹಾಕಿ ಈ ಥರ ತಿರುಗಿಸ್ಕೊಂಡು ಚೆನ್ನಾಗಿ ಸಣ್ಣ ಉರಿ ಮಾಡಿರ್ತೀವಲ್ಲ, ಕುದಿ ಬರ್ತಾ ಇರುತ್ತೆ. ನಂತರ ನೋಡಿ, ಏಲಕ್ಕಿ ಹಾಕ್ತಾಯಿದ್ದೀನಿ. ಒಂದು 6-7 ಏಲಕ್ಕಿ ತೊಗೊಂಡಿದ್ದೆ. ಮತ್ತು ಗಸಗಸೆ. ಇದಿಷ್ಟು ಪಾಕ ಅಂದರೆ ನಾವು ಬೆಲ್ಲ ಎಲ್ಲ ಹಾಕಿ ಮಿಕ್ಸ್ ಮಾಡಿರ್ತೀವಲ್ಲ, ಅದಕ್ಕೇ ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಇವಾಗ ಕಾಯಿ ತುರಿ ಕೂಡ ಆ್ಯಡ್ ಮಾಡ್ಕೊಳ್ಬೇಕಾಗುತ್ತೆ. ಕಾಯಿ ತುರಿ ಹಾಕಿಲ್ಲಿ ಚೆನ್ನಾಗೆಲ್ಲ ತಿರುಗಿಸ್ಕೊಂಡು ಚೆನ್ನಾಗಿ ಕುದ್ರೆ ಅಂದರೆ ಹೂರ್ಣ ಯಾವುದೇ ರೀತಿ ಕೆಡೋದಿಲ್ಲ. 3 ದಿನ 4 ದಿನ ಬೇಕಾದ್ರೂ ಮಡಗ್ಬೋದು. ಫ್ರಿಡ್ಜಲ್ಲೇ ಆದರೆ 1 ವೀಕ್ ಅಥ್ವಾನೇ ಮಡಗ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಪಾಕ ಚೆನ್ನಾಗಿ ಕುದಿಬೇಕು. ಈ ಥರ ಎಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ ಕುದಿಬೇಕು. ಯಾಕೆ ತೊಗರಿಬೇಳೆ ಅಂದರೆ ಆಮೇಲೆ ಬೇಯೋದಿಲ್ಲ, ಯಾವುದೇ ಕಾರಣಕ್ಕೂ ಬೆಲ್ಲ ಹಾಕಿದ್ಮೇಲೆ ತೊಗರಿಬೇಳೆ ಬೇಯೋದಿಲ್ಲ. ಮೊದಲೇ ಎಷ್ಟು ಬೇಯ್ದಿರುತ್ತೋ ಅಷ್ಟೇ. ಇನ್ನೂ ಗಟ್ಟಿ ಆಗಿಬಿಡುತ್ತೆ ಒಂದೊಂದು ಸಣ್ಣದು ಜೆಳ್ ಥರ ಆ ಥರ ಎಲ್ಲ ಇದ್ದಾಗ. ಹಾಗಾಗಿ ನೋಡ್ಕೊಂಡು ಬೇಯಿಸ್ಕೊಂಡು ನೀಟಾಗಿ ಈ ರೀತಿ ಎಲ್ಲ ತಿರುಗಿಸ್ಕೊಂಡು ಚೆನ್ನಾಗಿ ಕುದಿಸ್ಕೊಳ್ಬೇಕಾಗುತ್ತೆ. ಇದು ಸ್ವಲ್ಪ ತಣ್ಣಗಾದ ಮೇಲೆ ನಾವು ಗ್ರೈಂಡ್ರ್ ಒಳಗಡೆ ಹಾಕ್ಕೊಳ್ಬೇಕು. ನೋಡಿ, ಈ ಥರ ಎಲ್ಲ ತಣ್ಣಗಾದ್ಮೇಲೆ ಗ್ರೈಂಡ್ರ್ ಒಳಗಡೆ ಹಾಕ್ಕೊಂಡು ರುಬ್ಬಿಟ್ಕೊಂಡಿದ್ದೀನಿ ನಾನು. ನಂತರ ಅಷ್ಟರೊಳಗಡೆ ಮೈದಾ ಕಲಿಸ್ಕೊಳ್ಳೋಣ ಅಂತ ಚಿರೋಟಿ ರವೆಯಲ್ಲಿ ನಾನು ಕಲಿಸ್ತೀನಿ. ಮೈದಾ ಜಾಸ್ತಿ ಬಳಸೋದಿಲ್ಲ, ಹಾಗಾಗಿ ಚಿರೋಟಿ ರವೆ 1 ಕಪ್ ಆದರೆ ಮೈದಾ ಒಂದು ಅರ್ಧ ಕಪ್ನಷ್ಟು ಹಾಕ್ಕೊಂಡು ಒಂದು 1 ಅವರ್ ಮುಂಚೆನೇ ನೆನೆಸಿಟ್ಬಿಡ್ತೀನಿ. ಏನೇನು ಹಾಕಬೇಕು ಅಂದರೆ ಒಂದು ಚಿಟಿಕೆ ಅರಿಶಿನ, ನೀರು, ಅಡುಗೆ ಎಣ್ಣೆ ಇದಿಷ್ಟು ಹಾಕಿ ನಾವು ಗಟ್ಟಿಗಂದರೆ ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೋಬೇಕು. ಇನ್ನೊಂದು ಚೂರು ತೆಳ್ಳು ಕಲಿಸ್ಕೊಳ್ಬೇಕಾಗುತ್ತೆ. ಆವಾಗ ಅದು ನೆನ್ಕೊಂಡಾಗ ಸಾಫ್ಟ್ ಆಗುತ್ತೆ ಮೈದಾ. ನೋಡಿ, ಈ ರೀತಿ ಆಗುತ್ತೆ.
ಚಿರೋಟಿ ರವೆ ಮತ್ತು ಮೈದಾ. ಈ ರೀತಿ ಸಾಫ್ಟ್ ಆದಾಗ ನಾವು ಕನಕನ ಮತ್ತು ಅದನ್ನು ಎಲ್ಲ ಬಾಳೆ ಎಲೆ ಮೇಲೆ ಹಾಕಿ
ಒಬ್ಬಟ್ಟು ಸುಡೋ ಕವರೇ ಬರುತ್ತೆ, ಇಲ್ಲಾಂದರೆ ನಾವು ತೊಗರಿಬೇಳೆ ಕವರು ಅಥವಾ ಕಡಲೆಬೇಳೆ ಕವರಾಗ ಕಟ್ ಮಾಡಿ ಕತ್ರಿಲಿ ಈ ಥರ ಮಾಡ್ಕೊಳ್ಬೋದು. ನಾನು ಮನೇಲಿ ಬಾಳೆ ಎಲೆ ಇತ್ತು ಅಂತ ಬಾಳೆ ಎಲೆ ಮೇಲೇ ತಟ್ಕೊಂಡೆ ಒಬ್ಬಟ್ಟನ್ನ. ನಂತರ ಸ್ಟವ್ನ ಅಂದರೆ ಸ್ಟವ್ ಮೇಲೆ ಹೆಂಚನ್ನ ಕಾಯಕ್ಕೆ ಇಡಬೇಕಾಗುತ್ತೆ. ಒಂದು 2 ನಿಮಿಷ ಕಾಯಕ್ಕಿಟ್ಟಾದಮೇಲೆ ಈ ಥರ ಹೋಳ್ಗೆನ ಸುಟ್ಟಿ ತವ ಮೇಲೆ ಹಾಕ್ತೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಅಂದರೆ ಮೊದಲಿಗೆ ಮಾತ್ರ ಎಣ್ಣೆ ಹಾಕ್ತೀನಿ ನಾನು, ಆಮೇಲೆ ಎಣ್ಣೆ ಹಾಕೋದಿಲ್ಲ ಸುಡೋದಕ್ಕೆ. ಏಕೆಂದರೆ ತವ ಎಲ್ಲ ಬಿಸಿಯಾಗಿ ಚೆನ್ನಾಗಿ 1-2 ಒಬ್ಬಟ್ಟು ಬರೋವರೆಗೂ ಎಣ್ಣೆ ಹಾಕ್ತೀನಿ ಅಷ್ಟೇ. ನೋಡಿ, ಹೋಳಿಗೆ ಮಾಡೋದು ಯಾವ ರೀತಿ ಅಂತ ನಾನು ಸುಲಭವಾಗಿ ತೋರಿಸ್ಕೊಟ್ಟಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ತುಪ್ಪದ ಜೊತೆ. ಮತ್ತು ಹಾಲು ಬೇಕು ಅಂದ್ರೆ ಹಾಲು ಬಳಸ್ಕೊಳ್ಬೋದು. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.